ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮಗಳಿವೆಯೇ? ನಿಮಗೆ ಉತ್ತಮ ಮತ್ತು ಅತಿ ಕಡಿಮೆ ದರದಲ್ಲಿ ಫಂಕ್ಷನ್ ಹಾಲ್ ಬೇಕೇ? ಕೂಡಲೇ ಭೇಟಿ ನೀಡಿ. ವಿಳಾಸ: ಲಕ್ಷ್ಮಿ ಫಂಕ್ಷನ್ ಪ್ಯಾಲೇಸ್, ದರ್ಗಾ ಎದುರುಗಡೆ, ಶಹಾಪುರ ರೋಡ್, ದೇವದುರ್ಗ. ಲಕ್ಷ್ಮಿ ಫಂಕ್ಷನ್ ಪ್ಯಾಲೇಸ್ನಲ್ಲಿ ಎಲ್ಲಾ ರೀತಿಯ ಶುಭ ಕಾರ್ಯಕ್ರಮಗಳಿಗೆ ಬೇಕಾಗುವ ಎಲ್ಲಾ ರೀತಿಯ ಸೌಲಭ್ಯಗಳು ದೊರೆಯುತ್ತವೆ. ನಿಶ್ಚಿತಾರ್ಥ, ಮದುವೆ ಹಾಗೂ ಇನ್ನಿತರ ಶುಭ ಸಮಾರಂಭ ಕಾರ್ಯಕ್ರಮ ಮಾಡಬಹುದು. ದೇವದುರ್ಗ ಹಾಗೂ ಸುತ್ತಮುತ್ತಲಿನ ಗ್ರಾಮದವರಿಗೆ ಅನುಕೂಲವಾಗಲೆಂದು ಲಕ್ಷ್ಮಿ ಫಂಕ್ಷನ್ ಪ್ಯಾಲೇಸ್ ಕಟ್ಟಿಸಿದ್ದೇನೆಂದು ಮಾಲೀಕರು ಹಾಗೂ ಉದ್ಯಮಿಗಳಾದ ರವಿಕುಮಾರ್ ಪಾಟೀಲ್ ಅಮರಾಪುರ್ ಹೇಳಿದರು.
ದೇವದುರ್ಗ ತಾಲೂಕವರಿಗೆ ಕೇಳಿಕೆವೇನೆಂದರೆ, ನಾವು ಫಸ್ಟಿಗೆ ಸಮಾರಂಭವನ್ನು ಕಲ್ಯಾಣ ಮಂಟಪ ಲಕ್ಷ್ಮೀ ಪ್ಯಾಲೇಸ್ ಅಂತ ಒಂದು ಸಮಾರಂಭ ಮಾಡಿದ್ವಿ. ಅದಕ್ಕೆ ಏನೋ ಒಂದು ವಾಸ್ತು ಪ್ರಕಾರ ಸ್ವಲ್ಪ ಸ್ಟೇಜ್ ಆದಂಥ ಚೇಂಜ್ ಆಯಿತು. ಈಗ ನಾವು ಮತ್ತೆ ಅದನ್ನು ಕನ್ಸ್ಟ್ರಕ್ಷನ್ ಮಾಡಿ ಮತ್ತೆ ನಾವು ನಿಮ್ಮ ತಕ್ಕಂಥ ಪೂರ್ವ ದಿಕ್ಕಿಗೆ ಒಂದು ನಾವು ಸ್ಟೇಜನ್ನು ರೆಡಿ ಮಾಡಿ, ನೀವು ಒಂದು ಸಲ ಬಂದು ನೋಡಿ, ಆಮೇಲೆ ನಿಮಗೆ ಬೇಕಂಥ ಸವಲತ್ತುಗಳನ್ನು ಎಲ್ಲ ಇಲ್ಲಿ ದೊರೀತವೆ. ಆದರೆ ಅಲ್ಲಿ ಆ ಲಕ್ಷ್ಮೀ ಪ್ಯಾಲೇಸ್ ಅಂತ ಹೆಸರು ಕೇಳಿ ಗಾಬರಿ ಬಿದ್ದು ಹೈ ರೇಟು 1-1.5 ಲಕ್ಷ ಅಂತ ನೀವು ಯಾರೂ ತಲೆಗೆ ಇಟ್ಕೋಬಾರ್ದ್ರಿ. ಮಿನಿಮಮ್ ರೇಟ್ನಾಗೆ ನಿಮ್ಗೆ ಸವಲತ್ತನ್ನು ಸಮಾರಂಭ ಮದುವೆಯನ್ನು ಮಾಡಿಕೊಂಡು ಆರಾಮು 60-70 ಸಾವಿರ ರೂಪಾಯಿ ಅನುಕೂಲ ಮಾಡಿಕೊಂಡು ರೇಟ್ ಕೇಳ್ಕೇರಿ, ನೀವು ಬಂದು ನೋಡ್ಕೇರಿ, ನಿಮಗೆ ಒಳ್ಳೇದು ಅನಿಸಿದ್ರೆ ನೀವು ಸಂತೋಷದಿಂದ ನೀವು ಮದುವೆಯನ್ನು ಸಮಾರಂಭ ಮಾಡಿಕೊಂಡು ಆರಾಮ ನೀವು ಹೋಗ್ರಿ. ದೇವದುರ್ಗ ತಾಲೂಕಿನಲ್ಲಿ ಇರತಕ್ಕಂಥ ಲಕ್ಷ್ಮೀ ಪ್ಯಾಲೇಸ್, ಶಾಪುರ್ ರೋಡು ರಸ್ತಾ, ದರ್ಗಾದ ಅಪೋಸಿಟ್ ಇರುವ ಒಂದು ಲಕ್ಷ್ಮೀ ಪ್ಯಾಲೇಸ್. ಇಲ್ಲಿ ನಡೀತಕ್ಕಂಥ ಮದುವೆ ಸಮಾರಂಭ. ಈ ಮದುವೆ ಸಮಾರಂಭಕ್ಕೆ ನಿಮ್ಮ ಬರತಕ್ಕಂಥ ಪೂರ್ವ ದಿಕ್ಕಲ್ಲಿ ಇರತಕ್ಕಂಥ ಒಂದು ಸ್ಟೇಜನ್ನು ನೀವು ಬಂದು ನೋಡಿ, ಆ ಸ್ಟೇಜನ್ನು ಇದು ಮಾಡಿಕೊಂಡು ಇರತಕ್ಕಂಥ ಖರ್ಚು ನೀವು ಒಮ್ಮೆಲೆ ಜಾಸ್ತಿ ರೇಟಪ್ಪ ಅಂತ ಕೇಳಲಾರ್ದೆ ನೀವು ಬೇರೆ ಕಡೆ ಹೋಗೋದು ಆಲೋಚನೆ ಮಾಡಬೇಡಿ. ಬಂದು ನೀವು ಮಾಲಕರಿಗೆ ಭೇಟಿಯಾಗಿ ಇರತಕ್ಕಂಥ ಇಲ್ಲಿ ಮ್ಯಾನೇಜರ್ಗಳು ಇರ್ತಾರೆ, ಅವ್ರ ಜೊತೆ ಚರ್ಚೆ ಮಾಡಿ ನೀವೇನೋ ನೋಡತಕ್ಕಂಥ ಎಲ್ಲವೂ ನೋಡ್ಕೇರಿ. ನಿಮ್ಗೆ ಹೆಚ್ಚು ರೂಮುಗಳು ಬೇಕಂದ್ರೆ ಇರೋಂಥ ನಮ್ಮ ಲಾಡ್ಜ್ಗಳನ್ನು ಅದ್ರೊಳಗೆ ನಿಮ್ಗೊಂದು 4-5 ರೂಮನ್ನು ನಾವು ಅವೈಲೇಬಲ್ ಮಾಡ್ತೀವಿ. ರೂಮ್ಗಳು 60,000ರಿಂದ 70,000 ರೂಪಾಯಿ ಮಾತ್ರ, ಅದಕ್ಕೆ ಜಾಸ್ತಿ ಇಲ್ಲ. ನೀವು ಇಲ್ಲಿ ಫಂಕ್ಷನು ಹ್ಯಾಪಿ ಬರ್ತ್ ಮದುವೆ ಫಂಕ್ಷನ್ ಇರ್ಬೋದು, ನೀವು ಯಾವುದಾನ ಒಂದು ಶುಭ ಕಾರ್ಯಕ್ರಮ ಯಾವುದೇ ಮಾಡ್ಕರಿ ನೀವು, ಹ್ಯಾಪಿ ಬರ್ತ್ಡೇ ಮಾಡ್ಕೇರಿ, ಮಕ್ಕಳದ್ದು ಇದು ಮಾಡಿರಿ, ಯಾವುದೇ ಒಂದು ಬಂದು ನೋಡಿರಿ. ಮಕ್ಕಳು ಆಡ್ತಕ್ಕಂಥ ಹೊರ ಗಾರ್ಡನ್ ಇದೆ, ಎಲ್ಲ ಥರದ ಒಂದು ಸವಲತ್ತುಗಳನ್ನು ಇಲ್ಲಿ ಯಾವೆ ಬಂದು.
ಈಗಾಗಲೇ ರವಿಕುಮಾರ್ ಸರ್ ಅವರು ಹೇಳ್ದಂಗೆ ದೇವದುರ್ಗದ ಜನತೆಗೆ ಅನುಕೂಲ ಆಗಬೇಕೆಂದು ಸ್ಟೇಜ್ ಅನ್ನು ಪೂರ್ವ ದಿಕ್ಕಿಗೆ ಬದಲಾಯಿಸಿದ್ದಾರೆ. ಸೊ ನೀವು ಬನ್ನಿ, ನಿಮ್ಮ ಕುಟುಂಬದ ಜೊತೆಗೆ ಒಂದು ಕಾರ್ಯವನ್ನು ವಿಜೃಂಭಣೆಯಿಂದ ಆಚರಿಸಿ. ದೇವದುರ್ಗ ತಾಲೂಕಿನ ಶಾಪೂರ್ ರಸ್ತೆಯಲ್ಲಿರುವ ಲಕ್ಷ್ಮೀ ಪ್ಯಾಲೇಸ್ ಅನ್ನು ಫಂಕ್ಷನ್ ಹಾಲ್ಗೆ ಬಂದು ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ. Thank you.